ಕಾಸರಗೋಡು ಬಂಟರ ಭವನ ನಿರ್ಮಾಣದ ಕನಸು ನನಸಾಗುವ ಸಮಯ ಸನಿಹದಲ್ಲಿದೆ ಎಂದು ಶಬರಿ ಇಂಡಸ್ಟ್ರಿಯಲ್ ಕ್ಯಾಟರಿಂಗ್ನ ಕುತ್ತಿಕಾರ್ ಕೆಕೆ ಶೆಟ್ಟಿಯವರು ಹೇಳಿದ್ದಾರೆ. ನಿನ್ನೆ ಮಂಗಳೂರಿನ ಹೋಟೆಲ್ ಕ್ವಾಲಿಟಿ ಸಭಾಂಗಣದಲ್ಲಿ ಕನ್ಯಾನ ಸದಾಶಿವ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾಸರಗೋಡು ಬಂಟರ ಸಂಘದ ವಿಶೇಷ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಕಾಸರಗೋಡು ಬಂಟರ ಸಂಘದ ಸಭಾಭವನವೊಂದು ಸೃಷ್ಟಿಯಾಗಬೇಕು ಅನ್ನೋದು ನಮ್ಮ ಮಹದಾಸೆ. ಕನ್ಯಾನ ಸದಾಶಿವ ಶೆಟ್ಟಿಯವರಂತಹ ಮಹಾನ್ ವ್ಯಕ್ತಿಯ ಜೊತೆ ನಾವೆಲ್ಲ ಕೈಜೋಡಿಸಿದ್ರೆ ಎಲ್ಲರೂ ತಿರುಗಿ ನೋಡುವಂತಹ ಭವನ ನಿರ್ಮಾಣವಾಗುತ್ತದೆ ಎಂದರು. ಇನ್ನು ಅಭಿಮತ ವಾಹಿನಿಯ ಮುಖ್ಯ ಪ್ರವರ್ತಕರು ಹಾಗೂ ಹೇರಂಬ ಇಂಡಸ್ಟ್ರೀಸ್ನ ಸಿಎಂಡಿ ಆಗಿರುವ ಕನ್ಯಾನ ಸದಾಶಿವ ಶೆಟ್ಟಿಯವರು ಮಾತನಾಡಿ, ಕಾಸರಗೋಡ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬಂಟರಿದ್ದು ಇದೀಗ ನಾವೆಲ್ಲ ಒಗ್ಗಟ್ಟಾಗುವ ಕಾಲಘಟ್ಟದಲ್ಲಿ ಇದ್ದೇವೆ. ಬಂಟರ ಧ್ಯೇಯದಂತೆ ಇರುವವರು ಇಲ್ಲದವರ ಕೈ ಹಿಡಿದು ಮೇಲೆತ್ತಿ ಬಂಟ ಸಮಾಜದ ಉಳಿವಿಗಾಗಿ ಶ್ರಮಿಸಬೇಕು. ಇನ್ನು ಕಾಸರಗೋಡ್ನಲ್ಲಿ ಸಭಾಭವನ ನಿರ್ಮಾಣ ಮಾಡೋದು ಕೇವಲ ಒಂದು ಕಟ್ಟಡ ಕಟ್ಟುವ ಕೆಲಸವಲ್ಲ, ಇದು ನಮ್ಮೆಲ್ಲರ ಒಗ್ಗಟ್ಟಿನ ಸಂಕೇತವಾಗಿ ಮದುವೆ, ಎಂಗೇಜ್ಮೆಂಟ್ ಇನ್ನಿತರ ಶುಭ ಸಮಾರಂಭಗಳಿಗೆ ಎಲ್ಲದಕ್ಕೂ ಸರಿ ಹೊಂದುವಂತಹ ಭವನವೊಂದು ನಿರ್ಮಾಣವಾಗಬೇಕು ಎಂದರು. ನೂತನ ಸಭಾಭವನ ಕುಂಬಳೆಯಿಂದ ನಾಲ್ಕು ಕಿಲೋಮೀಟರ್ ದೂರದ ನಾಯ್ಕಾಪು ಹೆದ್ದಾರಿಯಲ್ಲಿ ನಿರ್ಮಾಣಗೊಳ್ಳಲಿದೆ ಎಂಬ ಅಧಿಕೃತ ವಿವರವನ್ನ ಸಭೆಯಲ್ಲಿ ಚರ್ಚಿಸಲಾಯಿತು. ಇನ್ನು ಕಾಸರಗೋಡು ಬಂಟರ ಸಂಘದ ಸಭಾಭವನ ನಿರ್ಮಾಣದ ಬಿಲ್ಡಿಂಗ್ ಕಮಿಟಿಯ ಪ್ರಪ್ರಥಮ ಸಭೆಯಲ್ಲಿ ಪ್ರತಿಷ್ಠಿತ ಆರ್ಯಭಟ ಪ್ರಶಸ್ತಿ ಪುರಸ್ಕೃತ ಶಬರಿ ಇಂಡಸ್ಟ್ರಿಯಲ್ ಕ್ಯಾಟರಿಂಗ್ನ ಕುತ್ತಿಕಾರ್ ಕೆಕೆ ಶೆಟ್ಟಿಯವರನ್ನ ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭ ಹೇರಂಬ ಇಂಡಸ್ಟ್ರೀಸ್ನ Raghuram K Shetty Kuloor Kanyana, Bhavani shipping services ಮುಂಬೈನ ಕೆಡಿ ಶೆಟ್ಟಿ, ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷರಾದ ಸುಬ್ಬಯ್ಯ ರೈ, ಸಂಜೀವ ಶೆಟ್ಟಿ ತಂಬರ ಮಂಗಲ್ಪಾಡಿ, ಶ್ರೀ ಐಲಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರರಾದ ಕೋಡಿಬೈಲು ನಾರಾಯಣ ಹೆಗ್ಡೆ, ಸಂಜೀವ ಶೆಟ್ಟಿ ಮೊಟ್ಟೆಕುಂಜ ಸೇರಿದಂತೆ ಅನೇಕ ದಿಗ್ಗಜ ಬಂಟರು ಹಾಗೂ ಬಂಟರ ಸಂಘದ ಇತರ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ಕಾಸರಗೋಡು ಈತ್ ಪುರ ಬಂಟ್ರನಕ್ಲು ಈತ್ ಮಲಮಲ ಬಂಟ್ರನಕ್ಲು ಉಲ್ಲೇರು ನನ್ನಗ ಬಾರಿ ಖುಷಿ ಆಪುಂಡು. ಯಾನ್ ಎನ್ನದಿತ್ತೆ ಖಾಲಿ ududpi ಮ್ಯಾಂಗ್ಳೂರುಡೆ ಮಲ ಮಲ್ಲ ಬಂಟ್ರನಕ್ಲು ಉಲ್ಲ ಏನೇಂದು ನಮ್ಮ ಕಾಸರಗೋಡು ಈತ್ ಮಲ್ಲ ಬಂಟ್ರನಕ್ಲು ಉಲ್ಲೇರು ನಿಂಗೆ ಇನ್ನೇ ಗೊತ್ತಿಂಕ್. ಮೂಜಿ ನಾಲ್ಕು ವರ್ಷದಕ್ಕ ನಮ್ಮ ಕಾಸರಗೋಡು ಮಸ್ತ್ ಅಭಿವೃದ್ಧಿ ಆವೊಂದುಂಡು, ಮಸ್ತ್ ದೇವಸ್ಥಾನಲು ಪೂರ ಮಸ್ತ್ ಅಭಿವೃದ್ಧಿ ಆವೊಂದುಂಡು. ಐಕ್ ಮೇನ್ ಕಾರಣ ಇಂಚಿನ ಅಂದ್ ನಿಕ್ಲೆ ಪನೋಡು ಇಜ್ಜಿ. ದಾಯೆ ಪಂಡ ಯಾನ್ ಬಾರಿ ಮಾನುನಾರು ಎಂಕ್ ಪಂಡ ಬಾರಿ ರೆಸ್ಪೆಕ್ಟ್ ಪಂಡ ನಮ್ಮ ಕಾಸರಗೋಡು ಜಿಲ್ಲೆಗೊಂಜಿ ಆರೊಂಜಿ ನಕ್ಷತ್ರ ಅದು ಬೈದೇರಿ. ಅಂಚಿನ ಸದಾಶಿವಣ್ಣರ್ದಾತ್ರ ಇನಿ ಇಡೀ ಕಾಸರಗೋಡೆ ನಮ್ಮ ಬೆಳಕ ಒಂದುಂಡು.
ಈ ಸಭಾಭವನ ದಾಯ ಕಟ್ಟುನು. ಸಭಾಭವನ ದಾಯ ಪಂಡ ನಮ್ಮೊಂಜಿ ಅಸ್ತಿತ್ವ ಒಂಜಿ ಬೋಡು.
ಬೈಟ್ ರಡ್ಡ್ ಮೂಜಿ ಕಾರಣ. ಒಂಜಿ ನಮ್ಮ ಅಸ್ತಿತ್ವ, ಒಂಜಿ ನಮ್ಮನ್ನು ಮಾತ ಒಗ್ಗಟ್ಟು ಮಲ್ಪುನ ಒಂಜಿ ಒಂದು ಬೋಡು. It is a like U S Statue of Unity ಉಂಡು. ಸ್ಟ್ಯಾಚ್ಯೂ ಆಫ್ ಯುನಿಟಿ ಇನಿ ನಮ್ಮ ಕಾಸರಗೋಡು ಜತ್ತನ ಎಂಚಿನ ಬಂಡ ಇಡೀ ಕಾಸರಗೋಡದ ಬಂಟ ಸಮಾಜ ಕಾಸರಗೋಡು ಇತ್ತನಕಲ್ಲ ಕೃಷಿಕರಾದ ಪಡು, ವ್ಯವ ವ್ಯವಸಾಯ ಇತ್ತನಕಲಾದ ಪಡು, ಮಲ್ಲ ಮಲ್ಲ ಪ್ರೊಫೆಷನಲ್ಸ್ ಆದು ಪಿರಿಯಾವು ಮಸ್ತ್ ದಿಕ್ಕಡು ಪಿದೈ ಊರು ಪೋಯಿನಕ್ಲು ಮಾತ ಉಲ್ಲ ಮಾತೆರ್ಲವರ ಸೇರ್ದು ಒಂಜೇ ಒಂಜಿ ತರವಾಡದ ಕಾನ್ಸೆಪ್ಟ್ ನಾವು ಕೊನಾಡು. ಆರು ಪಂಡ್ಲೆಕ ರಘುರಾಮ್ಲ ಪಂಡೇರು, ಕೇಡಿ ಶೆಟ್ಲ ಪಂಡೇರು, ನಾವು ಮಾತ ಒಗ್ಗಟ್ಟಾದ್ ಇಂದೇನು ಒಂಜಿ ಆ ಸಮಾಜ ಪರ ಕೆಲಸ ನಮ್ಮ ಈ ನೆಟ್ ಮಲ್ಪೊಡು. ನಿದ್ರೆದ್ದು ನಮ್ಮ ಲಕ್ಕಗ ಲಕ್ಕದ ಮಾತೆರ್ಲ ಸೇರ್ದು ಇಂದೇನು ಒಂಜಿ ಎಡ್ಡೆ ಒಂಜಿ ಭವನ ಮಲ್ತದು. That should be a statue of unity.